ರಾಘವಯ್ಯ ಬೆಳಿಗ್ಗೆ ಬೇಗನೆ ಎದ್ದು ತನ್ನ ಹೆಂಡತಿಯಾದ ಬುಜ್ಜಮ್ಮನನ್ನು ಜೋರ್ ಜೋರಾಗಿ ಕರಿತಾ ಇದ್ರು. ಏನೇ, ಸ್ವಲ್ಪ ಟೀ ಮಾಡಿ ನನ್ ಮುಖದ ಮೇಲೆ ಉಯ್, ಟೀ ಕುಡಿಯದಿದ್ರೆ ನನಗೆ ಆಗೋದಿಲ್ಲ ಅಂತ ಗೊತ್ತಾಗಲ್ವಾ ನಿಂಗೆ? ಹಾಗೆ ಅಂತ ತನ್ನ ಹೆಂಡತಿಯನ್ನು ಕರಿತಾ ಇದ್ರು. ಎಷ್ಟೇ ಕರೆದ್ರೂ ಕೂಡ ಬುಜ್ಜಮ್ಮ ಸದ್ದು ಸುದ್ದಿನೇ ಇಲ್ಲ. ತಕ್ಷಣ ಅವರು ಅಡಿಗೆ ಮನೆಗೆ ಹೋದ್ರು. ಹೋ, ಇದಾ ಸಂಗತಿ. ಅಳಿಯಂದ್ರು ಮಗಳು ಬರ್ತಾರೆ ಅಂತ ಲೆಟರ್ ಹಾಕಿದ್ರು. ಅವರು ಬರ್ತಾರೆ ಅಂತ ರಸ್ತೆಯಲ್ಲಿ ಹೋಗಿ ನಿಂತು ನೋಡ್ತಾ ಇರ್ತಾಳೆ. ಅವರು ಬರ ತನಕ ಇವಳು ನನಗೆ ಏನೂ ಮಾಡಿಕೊಡೋದಿಲ್ಲ, ನನಗೆ ಆ ಕಾಕನ ಹೋಟೆಲೇ ಗತಿ. ಹಾಗೆ ಅಂತ ಕಾಕನ ಹೋಟೆಲಿಗೆ ಹೋದ್ರು. ಇನ್ನು ಬುಜ್ಜಮ್ಮನ ವಿಷಯಕ್ಕೆ ಬಂದ್ರೆ, ತನ್ನ ಮಗಳು ಅಳಿಯಂದ್ರು ಯಾವ್ದಾದ್ರೂ ಗಾಡಿಯಲ್ಲಿ ಬರ್ತಾ ಇದ್ದಾರಾ ಅಂತ ಗಾಡಿನ ನಿಲ್ಸಿ ನಿಲ್ಸಿ ಕೇಳ್ತಾ ಇದ್ಲು. ಅಷ್ಟರಲ್ಲಿ ಅಷ್ಟರಲ್ಲಿ ರಿಕ್ಷಾ ಲಿಂಗಯ್ಯ ಬಂದು ನಿಂತು, ಏನತ್ತೆ, ಮಗಳು ಅಳಿಯ ಬರ್ತೀನಿ ಅಂತ ಹೇಳಿದ ತಕ್ಷಣ ನೀವು ರಸ್ತೆಯಲ್ಲಿ ಬಂದು ನಿಂತ್ಕೊಂಡು ಹೋಗುವ ಬರುವ ಗಾಡಿಯನ್ನೆಲ್ಲ ನೋಡ್ತಾ ಇದ್ದೀರಲ್ವಾ? ನಿಮ್ಮ ಮಗಳು ಬರ್ತೀನಿ ಅಂತ ಹೇಳಿದ್ಲೇ ಹೊರತು ಇವತ್ತೇ ಬರ್ತೀನಿ ಅಂತ ಹೇಳಿಲ್ವಲ್ಲ. ಅವ್ರಿಗೆ ಮನೆ ಗೊತ್ತಿಲ್ವಾ? ಮನೆ ಹತ್ರ ಬರಲ್ವಾ? ಏನೋ ಕಣಪ್ಪ, ಅವ್ರು ಬರ್ತೀನಿ ಅಂತ ಹೇಳಿದಾಗಿಂದ ನನ್ ಕೈಕಾಲೇ ಓಡ್ತಾ ಇಲ್ಲ. ಇಲ್ ನೋಡಿ ಅತ್ತೆ, ಅವ್ರು ಅಕಸ್ಮಾತ್ ಬಂದ್ರೆ ನಾನೇ ಕರ್ಕೊಂಬಂದು ಮನೆಗ್ ಬಿಡ್ತೀನಿ, ನೀವಿನ್ನು ಮನೆಗೆ ಹೊರಡಿ ಹಾಗೆಂತ ಹೇಳಿ ಬುಜ್ಜಮ್ಮನನ್ನು ಕಳಿಸ್ದಾಗ ಬುಜ್ಜಮ್ಮ ನಡ್ಕೊಂಡ್ ಬರುವಾಗ ಗಂಡನನ್ನು ಕಾಕನ ಹೋಟೆಲ್ ಬಳಿ ನೋಡಿದ್ಲು. ಅಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಮಗಳು ಅಳಿಯಂದ್ರು ಸಂಕ್ರಾಂತಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿದಾರೆ, ನೀವೇನಂದ್ರೆ ಇಲ್ಲಿ ನಿಂತ್ಕೊಂಡು ಟೀ ಕುಡಿತಾ ಇದ್ದೀರಾ? ಬನ್ನಿ ಬನ್ನಿ ಮನೆಗೆ ಹೋಗೋಣ, ಮನೆಯಲ್ಲಿ ಬೇಕಾದಷ್ಟು ತಿಂಡಿಗಳು ಮಾಡ್ಬೇಕಾಗಿದೆ. ನಾನು ಟೀ ಕುಡಿದು ಬರ್ತೀನಿ, ನೀನ್ ಮನೆಗೋಗು. ಹಾಗೆ ಅಂತ ಎಷ್ಟು ಹೇಳಿದ್ರು ಕೂಡ ಬುಜ್ಜಮ್ಮ ಕೇಳದೆ ಟೀ ಕುಡಿಯುವ ಮನುಷ್ಯನನ್ನು ಕೂಡ ಮನೆಗೆ ಹೇಳ್ಕೊಂಬಂದ್ರು. ಸರಿ ಹೋಗ್ತೀನಿ, ನನಗೆ ತಿನ್ಲಿಕ್ಕೆ ಸ್ವಲ್ಪ ಏನಾದ್ರೂ ಕೊಡೆ, ನಾನು ಏನಾದ್ರೂ ತಿನ್ಬಿಟ್ಟು ಹೋಗಿ ಬಂದ್ಬಿಡ್ತೀನಿ. ಅದೆಲ್ಲ ಆಗೋದಿಲ್ಲ ರೀ, ಅಲ್ಲಿ ಅಕ್ಕಿ ಆಡಿಸುವ ಜಾಗದಲ್ಲಿ ತುಂಬಾ ಜನರು ಇರ್ತಾರೆ. ನೀವು ಇವಾಗ ಹೋದ್ರೇನೆ ಮಧ್ಯಾಹ್ನ ಸಮಯಕ್ಕೆ ಮನೆಗ್ ಬರೋದು, ಅದಕ್ಕೆ ಇವಾಗ್ಲೇ ಹೊರಡಿ. ಮಗಳು ಬರ್ತಾಳೆ ಅಂತ ನೀ ನನ್ಗೆ ಊಟ ಕೂಡ ಕೊಡ್ತಾನೆ ಇಲ್ಲ. ಎಲ್ಲ ಹೆಂಡತಿಯಂದಿರು ಮಗಳು ಬರ್ತಾಳೆ ಅಂದ್ರೆ ಗಂಡನ ನೋಡೋದಿಲ್ವಾ ಏನೋ? ಹೀಗೆ ಬುಜ್ಜಮ್ಮ ಕೊಟ್ಟಂತಹ ತಿಂಡಿಯ ಉಡಿಯನ್ನು ತೆಗೆದುಕೊಂಡು ಉಡಿ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಅಂತ ಹೋದ್ರು. ಈ ಕಡೆ ಬುಜ್ಜಮ್ಮ ಪಕ್ಕದ ಮನೆಗೆ ಹೋಗಿ, ಏನೇ ಶ್ಯಾಮಲಾ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ವಾ, ನನ್ ಮನೆಯಲ್ಲಿ ಹಪ್ಪಳ ಮಾಡ್ಬೇಕು ಅಂತ ಇದ್ದೀನಿ, ನನಗೆ ಸ್ವಲ್ಪ ನೀನು ಸಹಾಯ ಮಾಡು. ನಿನ್ ಮನೆಯಲ್ಲಿ ಹಪ್ಪಳ ಮಾಡುವಾಗ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಅಯ್ಯೋ ಅತ್ತಿಗೆ, ನಿಮಗೆ ಹಪ್ಪಳ ಮಾಡೋದ್ರಲ್ಲಿ ನಾನ್ ಸಹಾಯ ಮಾಡೋದಿಲ್ವಾ? ಹೌದು, ಏನೇನ್ ಮಾಡ್ತೀರಾ? ಅದು ಮಗಳು ಅಳಿಯಂದ್ರು ಇಬ್ರು ಬರ್ತಾರಲ್ವಾ, ಅದಕ್ಕೇನೆ ಮನೆಯಲ್ಲಿ ತುಂಬಾ ತಿಂಡಿ ತಿನಿಸೆಲ್ಲ ಮಾಡ್ಬೇಕು. ನನ್ ಮಗಳಿಗೆ ಕಜ್ಜಾಯ ಅಂದ್ರೆ ತುಂಬಾ ಇಷ್ಟ. ಸರಿ ಅತ್ತಿಗೆ ಮಾಡೋಣ. ಮಗಳು ಅಳಿಯಂದ್ರು ಬರ್ತಾ ಇದ್ದಾರೆ ಅಂದ್ರೆ ನಿಮ್ ಕಣ್ಣಲ್ಲಿ ಎಷ್ಟೊಂದು ಸಂತೋಷ. ಅದೇ ಹಬ್ಬ ಎಲ್ಲ ಮುಗ್ದು ಅವ್ರು ಹೋಗುವಾಗ ನಿಮ್ ಕಣ್ಣಲ್ಲಿ ಅಷ್ಟೇ ದುಃಖ ಇರುತ್ತೆ. ಅಯ್ಯೋ ಅದೆಲ್ಲ ಇವಾಗ ಯಾಕೇನೆ, ನಾಳೆ ಬೆಳಿಗ್ಗೆ ಬೇಗನೆ ಬಂದ್ಬಿಡು ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗಿನ ಜಾವನೇ ಪಕ್ಕದ ಮನೆ ಶ್ಯಾಮಲನ ಕರೆದು ಮನೆಯಲ್ಲಿ ತಿಂಡಿಗಳನ್ನು ಮಾಡ್ಲಿಕ್ಕೆ ಬೇಕಾದ ಎಲ್ಲಾ ಪದಾರ್ಥಗಳನ್ನು ಏರ್ಪಾಡಿ ಮಾಡಿಕೊಂಡು ಪಕ್ಕದ ಮನೆ ಶ್ಯಾಮಲನ್ ಜೊತೆ ಸೇರಿ ತಿಂಡಿಗಳನ್ನು ಮಾಡಲು ಆರಂಭಿಸಿದ್ರು. ಬೆಳಿಗ್ಗೆ ಹತ್ತು ಗಂಟೆಯಾಯಿತು. ಆವಾಗ ಅಲ್ಲಿಗೆ ಲಿಂಗಯ್ಯ ಬಂದ. ಅಕ್ಕ ಅಕ್ಕ, ಒಮ್ಮೆ ಇಲ್ಲಿಗೆ ಬರ್ತೀರಾ? ನಾನು ತಿಂಡಿಗಳನ್ನು ಮಾಡ್ಲಿಕ್ಕೆ ಏರ್ಪಾಡ್ ಮಾಡ್ತಾ ಇದ್ದೀನಿ, ಏನೋ ಇವಾಗ ಹಾಗೆ ಅಂತ ಹೇಳಿದಾಗ ಲಿಂಗಯ್ಯ ಕೂಡ ಆ ಸ್ಥಳಕ್ಕೆ ಬಂದ. ಏನೋ ಲಿಂಗ, ಇಷ್ಟು ಬೆಳಿ ಬೆಳಿಗ್ಗೆನೆ ಇಲ್ಲಿಗೆ ಬಂದಿದೀಯಾ? ನನಗೆ ತುಂಬಾನೇ ಹಸಿವಾಗ್ತಾ ಇದೆ, ಮಾಡಿರುವ ಅಡಿಗೆನ ಮೊದ್ಲು ನನಗ್ ಕೊಡಿ. ಅಲ್ಲ ಕಣೋ, ಮಾಡಿದೆಲ್ಲ ನಿನಗ್ ಕೊಟ್ರೆ ನಾವೇನೋ ಮಾಡೋದು? ಅತ್ತೆ, ನೀವು ಸಂತೋಷ ಪಡುವ ಹಾಗೆ ಒಂದ್ ವಿಷಯನ ಹೇಳ್ತೀನಿ. ಆ ವಿಷಯ ನಿಮಗೆ ಗೊತ್ತಾದ್ರೆ ನೀವು ಎರಡು ದಿನ ಊಟ ಕೂಡ ಮಾಡೋದಿಲ್ಲ. ಅದೆಲ್ಲ ಇರ್ಲಿ, ಮೊದ್ಲು ವಿಷಯ ಏನು ಅಂತ ಹೇಳು. ಅತ್ತೆ, ನೀವು ಮೊದ್ಲು ನನಗೆ ಹೊಟ್ಟೆ ತುಂಬಾ ಊಟ ಕೊಡಿ, ವಿಷಯ ಹೇಳ್ತೀನಿ ಹಾಗೆ ಹೇಳಿದಾಗ ಮನೆಯೊಳಗೆ ಹೋಗಿ ಊಟನ ತಂದು ಅವನ ಕೈಯಲ್ಲಿ ಕೊಟ್ಟು, ಅರೇ ಲಿಂಗ, ಇವಾಗಾದ್ರೂ ವಿಷಯ ಏನು ಅಂತ ಹೇಳೋ. ಅತ್ತೆ, ನೀನು ಎರಡು ವಾರದಿಂದ ಕಾಯ್ತಾ ಇದೀಯಲ್ಲ, ನಿನ್ನ ಮಗಳು ಅಳಿಯಂದ್ರು ಬರ್ತಾರೆ ಅಂತ, ಅವರು ಬಂದಿದ್ದಾರೆ ಹಾಗೆ ಅಂತ ಹೇಳಿದಾಗ ವೇಗವಾಗಿ ಹೊರಗಡೆ ಬಂದು ನೋಡಿದ್ಲು. ಅವಾಗ ಮನೆ ಮುಂದೆ ಮಗಳು ಅಳಿಯಂದ್ರು ಬಂದು ನಿಂತಿದ್ರು. ಪಾಪ ಲಿಂಗ ಮಾತ್ರ ಕೈಯಲ್ಲಿ ತಟ್ಟೆಯನ್ನು ಎತ್ಕೊಂಡು ಹಿಂದೆನೆ ಬಂದ. ಅಮ್ಮ ಮಾಧವಿ, ಬಾಮ್ಮ ಒಳಗೆ, ಅಳಿಯಂದ್ರೆ ನೀವು ಕೂಡ ಒಳಗ್ ಬನ್ನಿ, ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ, ನಾನು ಮಾಡಿರುವ ಅಡಿಗೆನ ಬಿಸಿ ಮಾಡಿ ತರ್ತೀನಿ ಹಾಗೆ ಹೇಳಿ ಒಳಗೋದಾಗ ರಾಘವಯ್ಯ ಕೂಡ ಹಿಂದೆನೆ ಬಂದ್ರು. ಅಳಿಯಂದ್ರೆ ಯಾವಾಗ ಬಂದ್ರಿ? ಅಮ್ಮ ಮಾಧವಿ, ಹೇಗಮ್ಮ ಇದ್ದೀಯಾ? ನಮ್ಮ ಇಷ್ಟಕ್ಕೂ ಏನಾದ್ರೂ ತಿಂದ್ರಾ? ಇಲ್ಲಪ್ಪ, ಅಮ್ಮ ಏನೋ ಮಾಡ್ತೀನಿ ಅಂತ ಮನೆಯೊಳಗೆ ಹೋಗಿದ್ದಾರೆ. ಸರಿಯಮ್ಮ, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಬಿಸಿ ಬಿಸಿ ಇಡ್ಲಿ ತರ್ತೀನಿ. ನಿಮ್ಮಮ್ಮ ಅರ್ಜೆಂಟಲ್ಲಿ ಏನೋ ಮಾಡಕ್ಕೋಗಿ ಏನೋ ಮಾಡಿ ಹಾಕ್ತಾಳೆ ಹಾಗೆ ಅಂತ ಹೇಳಿ ಕಾಕನ ಹೋಟ್ಲಿಗೆ ಹೋಗಿ ಎರಡು ಪೊಟ್ಣವನ್ನು ಕಟ್ಕೊಂಡ್ಬಂದ್ರು. ನೋಡಮ್ಮ, ಬಿಸಿ ಬಿಸಿ ಇಡ್ಲಿ ತಂದಿದ್ದೀನಿ, ನೀನು ತಿಂದು ಅಳಿಯಂದ್ರಿಗೂ ಕೊಡು. ನಿಮ್ಮಮ್ಮ ಅಡಿಗೆ ಮಾಡ್ತೀನಿ ಅಂತ ಮನೆಯೊಳಗೆ ಹೋದವಳು ಇದುವರೆಗೂ ಬಂದಿದ್ದಾಳ ನೋಡು. ಅಳಿಯಂದ್ರೆ ಬೇಗ ಇಡ್ಲಿ ತಿನ್ಕೊಳ್ಳಿ, ಆಮೇಲೆ ನನ್ ಜೊತೆ ಸೇರಿ ಹೊಲದ ಕಡೆ ಹೋಗಿ ಬರೋಣ ಬನ್ನಿ. ಮಾಧವಯ್ಯ ಕಾಕನ ಹೋಟೆಲಿಂದ ಇಡ್ಲಿಯನ್ನು ತಂದು ಮಗಳು ಅಳಿಯಂದ್ರಿಗೆ ಕೊಟ್ರು. ಅಜ್ಜಮ್ಮ ಅಡಿಗೆ ಮನೆಯಿಂದ ಬಿಸಿ ಮಾಡಿದ ಅನ್ನವನ್ನು ಪಲ್ಯವನ್ನು ತೆಗೆದುಕೊಂಡು ಬಂದ್ರು. ಆವಾಗಲೇ ಅವರು ಇಡ್ಲಿಯನ್ನು ತಿಂತಾ ಇದ್ರು. ಏನಯ್ಯ, ಹೀಗೆ ಇಡ್ಲಿ ತಂದು ಕೊಟ್ಟಿದೀಯಲ್ಲ, ನನ್ ಮಗಳಿಗೂ ಅಳಿಯಂದ್ರಿಗೂ ನನ್ ಕೈಯಾರೆ ಬಡಿಸ್ಬೇಕು ಅಂತ ನನಗೆ ಆಸೆ ಇರಲ್ವಾ? ಅವ್ರಿಗೂ ನನ್ ಕೈ ಅಡಿಗೆ ತಿನ್ಬೇಕು ಅಂತ ಆಸೆ ಇರಲ್ವಾ? ಇಲ್ಲಿ ನೋಡೆ, ನೀನ್ ಮಾಡೋ ಅಡಿಗೆಯಲ್ಲಿ ಯಾವ ಕುಂದು ಕೊರತೆಗಳು ಕೂಡ ಇರೋದಿಲ್ಲ. ಆದ್ರೆ ನೀನು ಟಿಫಿನ್ ಮಾಡ್ತೀನಿ ಅಂತ ಒಂದು ಗಲಾಟೆ ಮಾಡ್ತೀಯ ನೋಡು, ಆ ಗಲಾಟೆಯಲ್ಲೇ ಬಂದವರು ಎಲ್ಲರಿಗೂ ಹೊಟ್ಟೆನೆ ತುಂಬಿಡುತ್ತೆ. ಅದಕ್ಕೇನೆ ನಾನು ಬಿಸಿ ಬಿಸಿ ಇಡ್ಲಿ ತಂದಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಬಂದ ಅಳಿಯಂದ್ರು ಹಸಿವಲ್ಲಿರೋದು ಸರಿನಾ? ಅತ್ತೆ, ಇಡ್ಲಿ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ನೋಡಿದ್ರಾ, ಅಳಿಯಂದ್ರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇಲ್ಲಿ ನನ್ ಮಾತೆ ಏನೂ ನಡೆಯಲ್ಲ. ಅಮ್ಮ ಮಾಧವಿ, ಈ ಕೋಡುಬಳೆ, ಚಕ್ಕುಲಿ, ಕಜ್ಜಾಯ ಎಲ್ಲನೂ ನಿಮ್ಮಿಬ್ರಿಗೋಸ್ಕರನೇ ಮಾಡಿರೋದು, ನೀವೇ ತಿನ್ಬೇಕು. ಸರಿ ಅಮ್ಮ, ಇವಾಗ ತಾನೇ ತಿಂದು ಮಧ್ಯಾಹ್ನ ತಿಂತೀವಿ. ಅಷ್ಟರಲ್ಲಿ ಲಿಂಗಯ್ಯ ಕೈಯಲ್ಲಿ ಪ್ಲೇಟಲ್ಲಿ ಪಲ್ಯವನ್ನು ಇಟ್ಕೊಂಡು, ತಯ್ಯ ಹೇಗೋ ಅವರು ತಿಂದಾಯ್ತು ಅಂತ ಹೇಳ್ತಾ ಇದ್ದಾರಲ್ವಾ, ಆ ಊಟನೆಲ್ಲ ನನಗ್ ಕೊಡಿ, ನಾನ್ ತಿಂತೀನಿ ಅಂತ ಬುಜ್ಜಮ್ಮನ ಕೈಯಲ್ಲಿರುವ ಪಲ್ಯವನ್ನೆಲ್ಲ ತೆಗೆದುಕೊಂಡು ಅವನ್ ತಿಂದ. ಎಲ್ಲರೂ ನಗ್ತಾ ಇದ್ರು. ನೋಡಿದ್ರ ಅಳಿ ಅಂದ್ರೆ ಇವಾಗ ಮಾದೇವಿ ತಿನ್ನು ಅಂದ್ರೆ ಕೂಡ ಒಪ್ಕೊಳ್ಳೋದಿಲ್ಲ. ಹೇಗೋ ಹಬ್ಬಕ್ಕೆ ಒಂದ್ ವಾರದ ಮುಂಚಿತವಾಗಿ ಬಂದಿದ್ದೀರಲ್ವಾ, ಇನ್ನು ಅಡಿಗೆಯ ಘಮಘಮ ಬರ್ತಾ ಇರುತ್ತೆ. ಮಾವಯ್ಯ ಅತ್ತೆಯ ಪ್ರೀತಿಯೆಲ್ಲ ಅಡಿಗೆಯಲ್ಲೇ ಅವರು ಕೂಡ ತೋರಿಸ್ತಾ ಇರ್ತಾರೆ. ಅದಕ್ಕೇನೆ ನಾವು ರಜೆ ಸಿಕ್ಕಿದ ತಕ್ಷಣ ಬಂದ್ಬಿಟ್ಟಿದೀವಿ. ಸರಿ ಸರಿ ಮಾಧವಿ, ನೀನು ಅಳಿಯಂದ್ರು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಇಲ್ ನೋಡ್ರಿ, ನೀವು ಸುಮ್ನೆ ಹಾಗೇನೆ ಕೂತ್ಕೋಬೇಡಿ, ಹೊರಗಡೆ ಒಲೆನ ರೆಡಿ ಮಾಡಿ, ನಾವು ಇನ್ನೂ ತಿಂಡಿಗಳು ಮಾಡ್ಬೇಕು. ಅಯ್ಯೋ ದೇವ್ರೆ, ಈ ಹೆಂಗಸ್ರು ಮನೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಗಂಡಸ್ರು ನಾವೇ ಸೌದೆನೆಲ್ಲ ಒಡೆದು ಕೊಡ್ಬೇಕು. ಈ ಸಂಕ್ರಾಂತಿಗೆ ಅಳಿಯಂದ್ರು ಬರದಿದ್ರೆ ನಮಗೂ ಕೂಡ ಇಷ್ಟೊಂದು ತೊಂದ್ರೆ ಬರ್ತಾ ಇರ್ಲಿಲ್ಲ. ನೋಡು ಬುಜ್ಜಮ್ಮ, ನಾನು ಅಳಿಯಂದಿರ್ನ ಹೊಲಕ್ಕೆ ಕರ್ಕೊಂಡೋಗಿ ಬರುವಾಗ ಸೌದೆ ಎಲ್ಲ ಹೊಡೆದಾಕ್ತೀನಿ, ನೀನು ಸ್ವಲ್ಪ ಲಿಂಗಯ್ಯನಿಗೆ ಊಟ ಕೊಡು. ಅಯ್ಯೋ ಅತ್ತೆ ಬೇಡ, ನನ್ನ ಹೊಟ್ಟೆನೇ ತುಂಬಿ ಹೋಯ್ತು. ಆ ಹೌದತ್ತೆ, ಹೇಗೋ ಮಾಧವಿಯವರೆಲ್ಲ ಬಂದಿದ್ದಾರೆ ಅಲ್ವಾ, ಪಕ್ಕದ ಊರಿನಲ್ಲಿ ಒಂದು ಶ್ರೇಷ್ಠವಾದ ದೇವಸ್ಥಾನ ಇದೆ, ಇವರು ಬಂದ್ರೆ ನಾನು ಇವ್ರನ್ನ ಅಲ್ಲಿಗೆ ಕರ್ಕೊಂಬರ್ತೀನಿ ಅಂತ ಬೇಡ್ಕೊಂಡಿದ್ದೀನಿ, ನಾಳೆನೇ ಹೋಗೋಣ. ಇಲ್ಲಿ ನೋಡಿ ಅತ್ತೆ, ಮೊದ್ಲೇ ಹೇಳ್ತಾ ಇದ್ದೀನಿ, ಅಲ್ಲಿ ಹೋದ್ರೆ ಇಲ್ಲಿ ಮನೇಲಿ ಗಲಾಟೆ ಮಾಡೋ ರೀತಿ ಮಾಡ್ಬಾರ್ದು. ಸರಿಯಪ್ಪ, ಹಾಗೇನೆ ಮಾಡೋಣ ಹಾಗೆ ಅಂತ ಬುಜ್ಜಮ್ಮ ಹೇಳಿದ್ರು. ಲಿಂಗ ಕೂಡ ಅಲ್ಲಿಂದ ಹೊರಟು ಹೋದ. ರಾಘವಯ್ಯ, ಅಳಿಯಂದ್ರು, ಮಾಧವಿ ಎಲ್ಲರೂ ಮಾತಾಡ್ತಾ ಇರುವಾಗ ಬುಜ್ಜಮ್ಮ ಮನೆ ಕೆಲ್ಸದಲ್ಲೇ ಮುಳುಗಿ ಹೋಗಿದ್ರು. ಮಾಧವಿ ಅಳಿಯಂದ್ರು ಮನೆಗೆ ಬಂದ ಎರಡು ದಿನದಲ್ಲೇ ಬುಜ್ಜಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣವನ್ನು ತಂದ್ರು. ಹೀಗೆ ಬುಜ್ಜಮ್ಮ ಪಕ್ಕದ ಮನೆ ಶ್ಯಾಮಲನ ಪ್ರತಿದಿನ ಕೆಲ್ಸಕ್ಕೆ ಜೊತೆಗೆ ಕರ್ಕೊಂಡು ಕಜ್ಜಾಯ, ಚಕ್ಕುಲಿ, ಉಬ್ಬಿಟ್ಟು, ಲಾಡು ಅಂತ ಎಲ್ಲವನ್ನೂ ಮಾಡ್ತಾ ಇದ್ರು. ಒಂದು ದಿನ ರಾಘವಯ್ಯ ಅಳಿಯಂದಿರನ್ನ ಹೊಲಕ್ಕೆ ಕರ್ಕೊಂಡೋಗಿ, ನೋಡಿದ್ರ ಅಳಿಯಂದ್ರೆ, ಸಂಕ್ರಾಂತಿ ಹಬ್ಬ ಬರ್ಲಿಕ್ಕೆ ಇನ್ನು ಕೇವಲ ಐದು ದಿನಗಳು ಮಾತ್ರನೇ ಇದೆ. ಅಷ್ಟರಲ್ಲೇ ನಿಮ್ಮತ್ತೆ ನೀವೆಲ್ಲ ಬಂದಿದ್ದೀರಾ ಅಂತ ಒಂದು ವಾರದಿಂದನೇ ಮನೆಗೆ ಬೇಕಾದ ಎಲ್ಲ ತಿಂಡಿ ತಿನಿಸುಗಳನ್ನು ನಿಮಗೋಸ್ಕರ ಮಾಡಲು ಆರಂಭಿಸಿದಾಳೆ. ಏನೋ ಮಾವ, ನಿಮಗೂ ಅತ್ತೆಗೂ ನನ್ ಮನೆಗೆ ಬಂದ್ರೇನೆ ತುಂಬಾ ಕೆಲ್ಸ ಅಲ್ವಾ? ಹೀಗೆ ಅಳಿಯಂದ್ರಿಗೆ ಇಷ್ಟು ಕೂಡ ಮರ್ಯಾದೆ ಮಾಡದಿದ್ರೆ ಹೇಗೆ ಅಳಿಯಂದ್ರೆ? ಮಾವಯ್ಯ, ಅತ್ತೆ ನನಗೆ ತಿನ್ಲಿಕ್ಕೆ ಕೊಟ್ಟು ಕೊಟ್ಟು ನನ್ನ ದಪ್ಪ ಮಾಡ್ಬಿಡ್ತಾರೆ. ಅಯ್ಯೋ ಅಳಿಯಂದ್ರೆ, ಇದೇನು ನೋಡ್ತಾ ಇದ್ದೀರಾ? ಇನ್ನು ಹಬ್ಬದ ದಿನ ನಿಮ್ಮ ಅತ್ತೆ ಎಷ್ಟೊಂದು ತಿಂಡಿ ತಿನಿಸುಗಳನ್ನು ಮಾಡ್ತಾಳೆ ಗೊತ್ತಾ ಅಂತ ಹೇಳಿ ನಗ್ತಾ ಇರುವಾಗ ಅಳಿಯಂದ್ರು ಕೂಡ ಅತ್ತೆಯನ್ನು ನೆನೆಸಿಕೊಂಡು ನಗ್ತಾ ಇದ್ರು. ಹೀಗೆ ಒಂದೇ ವಾರದಿಂದನೇ ಆರಂಭವಾಯಿತು ಬುಜ್ಜಮ್ಮನ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ.
ಹಳೇದಾಗಿರುವ ಒಂದು ಗುಜರಿ ಅಂಗಡಿಯ ಒಳಗಡೆ ಹಳೆಯ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿತ್ತು. ಸತ್ಯಂ ಒಂದು ಕಡೆ ಗೊಂದಲದಿಂದ ಏನೋ ಆಲೋಚನೆ ಮಾಡ್ಕೊಂಡ್ ಕೂತಿದ್ದ. ಕೈಯ ವಸುಮತಿ ಮಧ್ಯ ಏನೋ ಒಂದು ವಾದ ನಡೀತಾ ಇತ್ತು. ರೀ, ಇನ್ನು ಎಷ್ಟು ದಿನ ಅಂತ ಈ ಹಳೆಯ ವಸ್ತುಗಳನ್ನೇ ಮಾರಾಟ ಮಾಡ್ಕೊಂಡಿರೋದು? ನಮ್ಮ ಸತ್ಯಂ ಓದಿ ಏನು ಪ್ರಯೋಜನ ಇಲ್ಲ. ನಮ್ಮ ಮಗನಿಗೆ ಕೆಲ್ಸ ಇಲ್ಲದ ಕಾರಣ ನಮ್ಮಿಂದ ನಾವು ಇನ್ನೂ ಬಡತನದಲ್ಲಿಯೇ ಉಳಿದಿದ್ದೀವಿ. ಈ ರೀತಿ ಜೀವನ ಮಾಡಕ್ಕೆ ನಾವು ಸಾಯದೇ ಉತ್ತಮ. ಈ ರೀತಿ ಬಡತನದಲ್ಲಿ ಜೀವನ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ರೀ. ನಾವು ಇನ್ನು ಎಷ್ಟು ದಿನ ಅಂತ ಹೀಗೇನೆ ಬದುಕೋದು? ಏನು ಮಾಡೋದು ವಸುಮತಿ, ನಮ್ಮ ಜೀವನನೇ ಇಷ್ಟೇ ಅನ್ಸುತ್ತೆ. ನಮಗೆ ಒಂದೇ ಒಂದು ಜೀವನಾಧಾರ ಅಂದ್ರೆ ನಮ್ಮ ಅಂಗಡಿ ಮಾತ್ರ ತಾನೇ. ನಮ್ಮ ಸಾಲ ತೀರಿದ್ಮೇಲೆ ನಾವು ಏನಾದ್ರೂ ಒಂದು ಮಾಡೋಣ. ಅದರಲ್ಲಿ ಸತ್ಯನಿಗೆ ಕೂಡ ಏನಾದ್ರೂ ಒಂದು ಕೆಲಸ ಸಿಗುತ್ತೆ. ನಮ್ಮ ಮಗನ ಜೀವನ ಚೆನ್ನಾಗಿದ್ರೆ ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ. ಅಮ್ಮ, ಅಪ್ಪ, ನನ್ನ ಅದೃಷ್ಟದ ಬಗ್ಗೆ ನೀವು ಆಲೋಚನೆ ಮಾಡ್ಬೇಡಿ. ನಾನು ಊರೆಲ್ಲ ಸುತ್ತಾಡಿದ್ದೀನಿ, ಆದ್ರೆ ಎಲ್ಲೂ ಕೂಡ ನನಗೆ ಕೆಲ್ಸನೇ ಸಿಗ್ಲಿಲ್ಲ. ನಮ್ಮ ಅಂಗಡಿಯಲ್ಲೇ ಹೊಸ ಮಾರ್ಗವನ್ನು ಹುಡುಕ್ತಾ ಇದ್ದೀನಿ. ಏನಪ್ಪ ಆಲೋಚನೆ ಮಾಡೋದು? ಹಳೆ ವಸ್ತುಗಳಲ್ಲಿ ಏನಿದೆ? ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ನಾವು ಹೀಗೇನೆ ಬಡತನದಲ್ಲಿದ್ದೀವಿ. ವಸಂತಿ, ಮಾಧವರಾವ್ ಅವರು ದೊಡ್ಡ ಮನಸ್ಸಿರುವವರು. ಈ ನಡುವೆ ನಮಗೆ ಸಹಾಯ ಮಾಡಿದ್ದಾರೆ. ಅವರ ಬಗ್ಗೆ ನಾವು ತಪ್ಪಾಗಿ ಆಲೋಚನೆ ಮಾಡೋದು ತಪ್ಪು. ಮಾಧವರಾವ್ರವರು ದೊಡ್ಡವರೇ ಆಗಿರ್ಬೋದು, ಆದ್ರೆ ನಮ್ಮ ಶ್ರಮದಿಂದ ಮಾತ್ರ ನಾವು ಬೆಳೆಯಲು ಸಾಧ್ಯ. ನಾನು ಈ ಹಳೆ ವಸ್ತುಗಳಲ್ಲಿ ಏನಾದ್ರೂ ಸಿಗುತ್ತಾ ಅಂತ ನೋಡ್ತೀನಿ. ಕೆ ಸತ್ಯಂ ಅಲ್ಲಿರುವ ಹಳೆ ವಸ್ತುಗಳಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹುಡುಕಲಾರಂಭಿಸಿದ. ಹೀಗೆ ಸತ್ಯಂ ಆ ಹಳೆ ವಸ್ತುಗಳ ಮಧ್ಯೆ ಒಂದು ಸಣ್ಣ ಮರದ ಪೆಟ್ಟಿಗೆ ಅವನಿಗೆ ಸಿಕ್ಕಿತು. ಅರೆ, ಇದೇನಿದು ಸಣ್ಣ ಪೆಟ್ಟಿಗೆ ಹಾಗೆ ಕಾಣ್ತಾ ಇದೆ. ಇದುವರೆಗೂ ಈ ಪೆಟ್ಟಿಗೆನ ನಾನು ನೋಡ್ಲೇ ಇಲ್ವಲ್ಲ. ಸರಿ, ಇದನ್ನ ಹೇಗಾದ್ರೂ ತೆಗೆಯಬೇಕು. ತೆಗೆದು ಇದರ ಒಳಗೆ ಏನಿದೆ ಅಂತ ನೋಡಬೇಕು. ಹಾಗೆ ಅಂತ ಹೇಳಿ ಸತ್ಯಂ ಆ ಪೆಟ್ಟಿಗೆಯನ್ನು ತೆರೆಯಲು ನೋಡಿದ. ಆದರೆ ಅವನ ಕೈಯಲ್ಲಿ ಸಾಧ್ಯವಾಗಲಿಲ್ಲ. ಏನಿದು, ಇದನ್ನ ತೆಗೆಯಕ್ಕೆ ಆಗ್ತಾನೇ ಇಲ್ವಲ್ಲ. ಹಾಗೆ ಅಂತ ಕಷ್ಟಪಟ್ಟು ಅದನ್ನು ತೆಗೆದು ನೋಡಿದಾಗ ಅದರ ಒಳಗೆ ಒಂದು ಸಣ್ಣ ಚಿನ್ನದ ಪದಕ ಹಾಗೂ ಒಂದು ಸಣ್ಣ ಕಾಗದ ಇತ್ತು. ಅಮ್ಮ, ಅಪ್ಪ, ಬನ್ನಿ ಇಲ್ಲಿ, ಇಲ್ಲಿ ಬಂದು ನೋಡಿ ಈ ಪೆಟ್ಟಿಗೆಯಲ್ಲಿ ಏನಿದೆ ಅಂತ. ಒಂದು ಸಣ್ಣ ಬಂಗಾರದ ಪದಕ. ಹೌದು, ಇದರ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಉತ್ತಮ ರೈತ ಅಂತ ಬರೆದಿದೆ. ಇದು ತುಂಬಾ ಹಳೆ ಕಾಲದ್ದು, ಆದ್ರೆ ಇದರಲ್ಲಿ ಬಂಗಾರ ನಾಣ್ಯ ಕೂಡ ಇದೆ. ಆ ದೇವ್ರೆ ನಮ್ಮ ಕಷ್ಟಕ್ಕೋಸ್ಕರ ಈ ಚಿನ್ನದ ನಾಣ್ಯವನ್ನು ನಮಗೋಸ್ಕರ ಕಳಿಸಿಕೊಟ್ಟಿದ್ದಾರೆ. ಇದನ್ನ ಮಾರಾಟ ಮಾಡಿದ್ರೆ ಖಂಡಿತವಾಗಿ ನಮ್ ಸಾಲ ಎಲ್ಲ ತೀರುತ್ತೇರಿ. ಹಾಗೆ ಹೇಳಿ ಕೈಯಲ್ಲಿ ತೆಗೆದುಕೊಂಡ್ಲು. ಅಮ್ಮ, ಈ ನಾಣ್ಯದ ಜೊತೆಯಲ್ಲಿ ಒಂದು ಕಾಗದ ಕೂಡ ಇದೆ, ಅದ್ರಲ್ಲಿ ಏನಿದೆ ಅಂತ ಓದೋಣ. ಹಾಗೆ ಅಂತ ಸತ್ಯಂ ಆ ಕಾಗದವನ್ನು ತೆಗೆದು ಓದಲಾರಂಭಿಸಿದ. ಮಾಧವರ ತನ್ನ ತಂದೆಗೆ ಬರೆದಿರುವ ಕಾಗದ. ಆ ನಾಣ್ಯ ಅವರಿಗೆ ತುಂಬಾ ಮುಖ್ಯವಾದದ್ದು, ಅದನ್ನು ಕಳೆದುಕೊಂಡಿದ್ದಕ್ಕೆ ತುಂಬಾ ದುಃಖ ಪಡ್ತಿದ್ದೀನಿ ಅಂತ ಬರೆದಿತ್ತು. ಏನೋ ಅವರು ಕಷ್ಟದಲ್ಲಿರುವಾಗ ಅದನ್ನು ಅಡ ಇಟ್ಟಿದ್ದು. ಈ ನಾಣ್ಯವನ್ನು ತುಂಬಾ ವರ್ಷಗಳ ಹಿಂದೆ ಮಾಧವರಾವ್ ಅವರ ತಂದೆ ತಮ್ಮ ಅಂಗಡಿಯಲ್ಲಿ ಅಡ ಇಟ್ಟಿದ್ದು.
ಅವರಿಗೆ ವಂಶ ಪಾರಂಪರ್ಯವಾಗಿ ಬಂದಿರುವ ಜ್ಞಾಪಕ ಅದೇ ಇದರಲ್ಲಿ ಬರೆದಿರುವುದು. ಜ್ಞಾಪಕನ? ನಮಗೆ ಇವಾಗ ಹಣದ ಅವಶ್ಯಕತೆ ಇದೆ, ಅದರಿಂದ ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು. ಇದನ್ನು ಮಾರಾಟ ಮಾಡಿ ನಮ್ಮ ಕಷ್ಟಕ್ಕೆ ಪರಿಹಾರ ಮಾಡ್ಕೊಳ್ಳೋಣ. ಅವರು ಹೇಗೋ ಶ್ರೀಮಂತರು ತಾನೇ. ಅಮ್ಮ, ಮಾನವತ್ವ ಹಣಕ್ಕಿಂತ ಮುಖ್ಯವಾದದ್ದು. ಅವರು ಇದಕ್ಕೋಸ್ಕರ ಎಷ್ಟೊಂದು ಹುಡ್ಕಾಡ್ತಿರ್ಬೋದು. ನಾವು ಬಡವರೇ ಆಗಿರ್ಬೋದು, ಆದರೆ ನಮ್ಮ ಮನಸ್ಸು ಶ್ರೀಮಂತಿಕೆಯಿಂದ ಇರ್ಬೇಕು. ಇದು ಯಾರಿಗೆ ಸಿಗ್ಬೇಕೋ ಅವರಿಗೆ ಸಿಗ್ಬೇಕು. ಮಾತ್ರ ಈ ವಿಚಾರದಲ್ಲಿ ಅಡ್ಡಿ ಮಾಡ್ಬೇಡಿ. ಸತ್ಯಂ ಹೇಳೋದು ಕೂಡ ನಿಜಾನೇ ವಸುಮತಿ. ಇದನ್ನು ಮಾಧವರಾವ್ ಅವರಿಗೇನೆ ಹಿಂದಿರುಗಿಸಿಕೊಡೋಣ. ಹೌದಪ್ಪ, ನಾನು ಇವಾಗ್ಲೇ ಮಾಧವರಾವ್ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ. ಈ ಒಳ್ಳೆತನದಿಂದನೇ ನಾವು ಈ ಪರಿಸ್ಥಿತಿಯಲ್ಲಿರೋದು. ಒಳ್ಳೆ ಗುಣ ಯಾವುದಕ್ಕೂ ಪ್ರಯೋಜನ ಇಲ್ಲ. ಬನ್ರಿ, ಇದನ್ನ ಮಾರಾಟ ಮಾಡಿ ಬರೋಣ. ಇಲ್ಲ ಕಣೆ, ನಾವು ಎಷ್ಟೇ ಕಷ್ಟದ ಪರಿಸ್ಥಿತಿಯಲ್ಲಿದ್ರೂ ನಮ್ಮ ಎದುರಲ್ಲಿ ಇರುವವರ ಕಷ್ಟವನ್ನು ಅನುಭವಿಸೋದು ತುಂಬಾ ತಪ್ಪು. ದಿನ ಈ ಹಣದಿಂದ ನಮ್ಮ ಸಾಲ ತೀರ್ಬೋದು. ಆಮೇಲೆ ಕೂಡ ನಾವು ಹೀಗೆ ತಾನೇ ಬದುಕಬೇಕು. ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಬರದಿಲ್ಲ. ಒಂದು ಸಾಲವನ್ನು ತೀರ್ಸೋದ್ರಿಂದ ನಮ್ ಬದಲಾವಣೆ ಏನಾದ್ರೂ ಸರಿಯಾಗುತ್ತಾ? ನನಗೆ ಈ ರೀತಿ ಇನ್ನೊಬ್ಬರ ಕಷ್ಟದಲ್ಲಿ ಬದುಕೋದು ಇಷ್ಟ ಇಲ್ಲ. ಏ ಸತ್ಯಂ, ಬಾರೋ ಹೋಗೋಣ. ನಾವು ಇಲ್ಲೇ ಇದ್ರೆ ಇವಳೇನಾದ್ರೂ ಒಂದು ಮಾತಾಡ್ತಾ ಇರ್ತಾಳೆ. ಇವಳು ಕೂಡ ಮುಂದುವರಿಯೋದಿಲ್ಲ, ಮುಂದುವರಿಯವ್ರನ್ನ ಕೂಡ ಇವಳು ಬಿಡೋದಿಲ್ಲ. ಹೊರಡಿ ಹೊರಡಿ, ಇವತ್ತು ನನ್ ಮಾತ್ ಕೇಳದೆ ನೀವು ಇಲ್ಲಿಂದ ಹೊರಟೋಗ್ತಾ ಇದ್ದೀರಲ್ವಾ? ಇವತ್ತು ಮಾಧವರಾವ್ ಮಾತ್ರ ಅಲ್ಲ, ಅವನು ಎಷ್ಟು ದೊಡ್ಡ ಶ್ರೀಮಂತಿಕೆಯಿಂದ ಇದ್ದಾನೆ. ಇದನ್ನ ತಗೊಂಡೋಗಿ ಅವನಿಗೆ ಕೊಡ್ತೀನಿ ಅಂತ ಹೋಗ್ತಿದ್ದೀರಾ? ನಾನು ಏನೇ ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ. ಸತ್ಯಂ, ನಾವು ಇಲ್ಲೇ ನಿಂತ್ಕೊಂಡಿದ್ರೆ ನಿಮ್ಮಮ್ಮ ಅವಳ ಮಾತಿನಿಂದನೇ ನಮ್ನ ಬದಲಾಯಿಸ್ತಾಳೆ. ಬಾ, ನಾವು ಇವಾಗ್ಲೇ ಹೋಗಿ ಮಾಧವರಾವ್ ಮನೆಯಲ್ಲಿ ಇದನ್ನ ಕೊಟ್ಟು ಬರೋಣ. ಹಾಗೆ ಅಂತ ಸತ್ಯಂ ಮತ್ತು ಅವನ ತಂದೆ ಅವನ ತಾಯಿ ಎಷ್ಟೇ ಹೇಳಿದ್ರು ಕೂಡ ಅವಳ ಮಾತನ್ನು ಕೇಳದೆ ಮಾಧವರಾವ್ ಮನೆಗೆ ಚಿನ್ನವನ್ನು ತೆಗೆದುಕೊಂಡು ಹೋದ್ರು. ಮಾಧವರಾವ್ ಸ್ವಲ್ಪ ದುರಂಕಾರಿಯಾಗಿ ವರ್ತನೆ ಮಾಡ್ದ. ಅಯ್ಯ, ನಮ್ಮನ್ನು ಕ್ಷಮಿಸಿ, ನಾವು ಇಲ್ಲಿಗೆ ಬಂದು ನಿಮಗೇನಾದ್ರೂ ತೊಂದರೆ ಕೊಟ್ಟಿದ್ರೆ ಗೋಸ್ಕರ ಒಂದು ಮುಖ್ಯವಾದ ವಸ್ತುವನ್ನು ತಂದಿದ್ದೀವಿ. ಏನು ಸತ್ಯಂ ಅದು? ನಾನು ಒಂದು ಕೆಲ್ಸದ ಮೇಲೆ ಇದ್ದೀನಿ, ನಿಮಗೆ ಏನ್ ಬೇಕು ಅಂತ ಮೊದ್ಲು ಬೇಗ ಹೇಳಿ. ಹಣ ಏನಾದ್ರೂ ಬೇಕಾಗಿತ್ತಾ, ಅದಕ್ಕೆ ಬಂದ್ರಾ? ಅಯ್ಯ ಇಲ್ಲ ಅಯ್ಯ, ನಾನು ಒಂದು ವಸ್ತುವನ್ನು ನಿಮಗೆ ಕೊಟ್ಟು ಹೋಗೋಣ ಅಂತ ಬಂದೋ. ತಗೊಳ್ಳಿ ಅಯ್ಯ, ನಿಮ್ಮ ಚಿನ್ನದ ಪದಕ. ಬೆಲೆಯನ್ನು ಹಣದಿಂದ ಕಟ್ಟಲು ಸಾಧ್ಯವಿಲ್ಲ ಅಂತ ನಮಗೆ ಗೊತ್ತು. ನಿಮ್ದೇ ಅಯ್ಯ, ನಿಮ್ಮ ವಸ್ತುವನ್ನು ನಿಮಗೋಸ್ಕರ ಕೊಡ್ಲಿಕ್ಕೆ ಅಂತ ಇಷ್ಟು ದೂರ ನಿಮ್ನ ಹುಡ್ಕೊಂಡ್ ಬಂದೋ. ಹಾಗೆ ಅಂತ ಸತ್ಯಂ ಹೇಳುವಾಗ ಮಾಧವರ ಆ ವಸ್ತುವನ್ನು ನೋಡಿ ತುಂಬಾನೇ ಸಂತೋಷಪಟ್ಟ. ಈ ನಾಣ್ಯ ನಿಮಗೆ ಎಲ್ಲಿ ಸಿಕ್ತು? ನಾನು ಎಷ್ಟು ಕಡೆ ಹುಡ್ಕಾಡಿದೀನಿ ಗೊತ್ತಾ? ಇದರ ಬೆಲೆ ಏನು ಅಂತ ನಿಮಗೆ ಗೊತ್ತಾ? ಇದನ್ನು ಮಾರಾಟ ಮಾಡಿದ್ರೆ ನಿಮ್ಮ ಸಾಲ ಎಲ್ಲ ತೀರ್ತಾ ಇತ್ತು. ಅಯ್ಯ, ಆದ್ರೆ ಮನುಷ್ಯನ ಬೆಲೆ ಏನು ಅಂತ ನಮಗೆ ಗೊತ್ತಿದೆ, ಅದಕ್ಕೆ ಇದನ್ನ ನಾವು ಮಾರಾಟ ಮಾಡ್ಲಿಲ್ಲ. ಇದು ನಿಮ್ಮ ತಂದೆಯವರು ನಿಮಗೋಸ್ಕರ ಕೊಟ್ಟಿದ್ದು, ನೀವು ನಮಗೋಸ್ಕರ ತುಂಬಾ ಮಾಡಿದೀರಾ. ಅದನ್ನು ಮನಸ್ಸಲ್ಲಿಟ್ಕೊಂಡು ನಾವು ಇದನ್ನ ನಿಮಗೋಸ್ಕರ ತಂದಿದೀವಿ. ಹೀಗೆ ಸತ್ಯಂ ಹೇಳಿದಾಗ ಮಾಧವರಾವ್ ಜೋರಾಗಿ ನಗ್ತಾ ಇದ್ದ. ನಗುವಲ್ಲಿ ಕೃತಜ್ಞತೆ ಇರಲಿಲ್ಲ. ಹೋ, ಅದ್ಭುತ ಮನಸ್ಸು. ಸರಿ, ಒಳ್ಳೇದು, ತಗೋ. ಇದಕ್ಕೆ ಹತ್ತು ಪಟ್ಟು ಹಣ ಕೊಡ್ತಾ ಇದ್ದೀನಿ, ತಗೋ. ಒಳ್ಳೆ ಮನಸ್ಸಿನಿಂದ ಕೊಡೋದು ನನಗೇನು ಬೇಕಾಗಿಲ್ಲ.
ಅಯ್ಯ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಾವು ಹಣಕ್ಕೋಸ್ಕರ ತಂದಿಲ್ಲ, ನಮಗೆ ನಿಮ್ಮ ವಿಶ್ವಾಸ ಇದ್ರೆ ಸಾಕು. ಸತ್ಯಂ ಹಣವನ್ನು ತೆಗೆದುಕೊಳ್ಳದೆ ಹಿಂತಿರುಗಿಸಿದ್ರಿಂದ ನಿಜವಾಗ್ಲೂ ಮಾಧವರಾವಿಗೆ ಪಶ್ಚಾತ್ತಾಪ, ತಾನು ಮಾಡಿದ ತಪ್ಪು ಗೊತ್ತಾಯಿತು. ಸತ್ಯಂ ರಂಗಯ್ಯನ ನಿಜಾಯಿತಿ ಮುಂದೆ ಅವನ ಹಣ ಆಸ್ತಿ ಎಲ್ಲವೂ ಯಾವುದಕ್ಕೂ ಸಾಟಿ ಇಲ್ಲ ಅಂತ ಗೊತ್ತಾಯಿತು. ಸತ್ಯಂ, ನನ್ನನ್ನ ಕ್ಷಮಿಸಪ್ಪ, ನನ್ನ ಅಹಂಕಾರ ನನ್ನ ಕಣ್ಣು ಮುಚ್ಚಿಬಿಡ್ತು. ನಿಮ್ಮ ಬಡತನವನ್ನು ನೋಡಿ ಕೂಡ ನಿಮ್ಮ ದೊಡ್ಡ ಮನಸ್ಸನ್ನು ನಾನು ಗುರುತಿಸಲು ಸಾಧ್ಯವಾಗಲಿಲ್ಲ. ಇದು ನನ್ನ ತಂದೆಯ ಜ್ಞಾಪಕ, ಇದು ನನಗೆ ಎಷ್ಟು ಮುಖ್ಯವಾದದ್ದೋ. ನಿಮ್ಮಂಥವರು ಮಾತ್ರ ಇದನ್ನ ಅರ್ಥ ಮಾಡ್ಕೊಳ್ಳಲು ಸಾಧ್ಯ. ನನ್ನನ್ನು ಕ್ಷಮಿಸು. ಅಯ್ಯ, ಪರವಾಗಿಲ್ಲ, ನಮಗೆ ನಿಮ್ಮಂಥವರ ಆಶೀರ್ವಾದ ಇದ್ರೆ ಸಾಕಯ್ಯ. ನಿನ್ನದು ಒಳ್ಳೆ ಗುಣ ಇರುವ ಮನಸ್ಸು. ನನ್ನ ಜೊತೆ ಎಷ್ಟೋ ಆಸ್ತಿ ಇರಬಹುದು, ಆದರೆ ನಿನ್ನ ಬಳಿ ಇರುವ ಬೆಲೆ ಬಾಳುವ ಮಾನವತ್ವ ನನ್ನ ಕೈಯಲ್ಲಿಲ್ಲ. ನನ್ನ ತಂದೆಯ ಪದಕವನ್ನು ಕಾಪಾಡಿ ಕೊಟ್ಟಿದ್ದಕ್ಕೋಸ್ಕರ ನಿನಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರೂ ಸಾಕಾಗಲ್ಲ. ಮಾಧವರಾವ್ ಕಣ್ಣಲ್ಲಿ ಪಶ್ಚಾತ್ತಾಪವನ್ನು ನೋಡಿದ. ಮಾಧವರಾವ್ ತಲೆಯನ್ನು ತಗ್ಗಿಸಿ ಸತ್ಯಂಗೆ ಕೃತಜ್ಞತೆಯನ್ನು ಹೇಳಿದ. ಸತ್ಯಂ, ನನ್ನ ಹಣವನ್ನು ನೀನು ತೆಗೆದುಕೊಳ್ಳದೇ ಇರಬಹುದು, ಆದರೆ ನನ್ನ ಕೃತಜ್ಞತೆಯ ಫಲವಾಗಿ ನಾನ್ ನಿನಗೆ ಒಂದು ಉತ್ತಮವಾದ ಕೆಲಸವನ್ನು ಕೊಡ್ತೀನಿ. ಇಂದಿನಿಂದ ನೀನು ನನ್ನ ಜೊತೆ ಕೆಲಸ ಮಾಡುವ ಉದ್ಯೋಗಿ. ಅಂತ ಒಳ್ಳೆ ಗುಣ ಇರುವ ಯುವಕರೇ ನನಗೆ ಬೇಕಾಗಿದ್ದು. ಹಾಗೇನೆ ನಿಮ್ಮ ಅಂಗಡಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ನಾನೇ ಮಾಡಿಕೊಡ್ತೀನಿ. ನೀವು ಯಾರ ಜೊತೆನೂ ಹೋಗಿ ಕೈಚಾಚಬೇಕಾದ ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ಮ ಒಳ್ಳೆ ಗುಣಕ್ಕೆ ತಕ್ಕ ಪ್ರತಿಫಲ ಕೂಡ ನಿಮಗೆ ಸಿಗಲೇಬೇಕು. ನೋಡ್ದ ಸುಮತಿ, ಒಳ್ಳೆ ಗುಣ ಯಾವಾಗಲೂ ಕೂಡ ವ್ಯರ್ಥ ಆಗಲ್ಲ. ಸತ್ಯಂ ತೆಗೆದುಕೊಂಡ ತೀರ್ಮಾನ ನಿಜವಾದದ್ದು. ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡಿದ. ಹೀಗೆ ಸ್ವಲ್ಪ ದಿನಗಳ ನಂತರ ಸತ್ಯಂ ಮಾಧವರಾವ್ ಹತ್ರ ಕೆಲ್ಸಕ್ಕೆ ಸೇರ್ಕೊಂಡ. ಸತ್ಯಂ ಅವನ ಒಳ್ಳೆ ಗುಣದಿಂದ ಉನ್ನತ ಸ್ಥಾನಕ್ಕೋದ. ಏನೇ ಸತ್ಯಂನ ಹಳೆಯ ಅಂಗಡಿ ಕೂಡ ಮಾಧವರಾವಿಂದ ಉತ್ತಮ ಮಟ್ಟಕ್ಕೆ ಹೋಯಿತು. ರಂಗಯ್ಯ ವಸುಮತಿಯ ಕುಟುಂಬ ಬಡತನದಿಂದ ಹೊರಗೆ ಬಂದ್ರು. ಸತ್ಯಂನ ನಿಜಾಯತಿ, ಅವನ ಒಳ್ಳೆ ಗುಣ ಅವನಿಗೆ ಕೇವಲ ಹಣವನ್ನು ಮಾತ್ರವಲ್ಲದೆ ತಮ್ಮ ಜೀವನವನ್ನು ಕೂಡ ಗೆಲ್ಲಿಸಿಕೊಟ್ಟಿತು. ಹೀಗೆ ಮಾಧವರಾವ್ ಕೂಡ ಸತ್ಯನಿಂದ ಒಳ್ಳೆ ಮನುಷ್ಯತ್ವ ಅಂದ್ರೆ ಏನು ಅಂತ ಸತ್ಯಂನಿಂದ ಅವನು ಚೆನ್ನಾಗಿ ತಿಳಿದುಕೊಂಡ.